ಸೊ ಗೆಳೆಯರು, ಇಲ್ಲಿ ಮೇಲ್ಗಡೆ ಬಂದಿದ್ದೀನಿ. ಸೊ ಇಲ್ಲಿ ಸಹ ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲೆಲ್ಲ ನೋಡಿ, ಗರ್ಭಗುಡಿಯ ಧ್ವಂಸ ಆಗಿದೆ. ಸೊ ಎಲ್ಲ ನೋಡಿ, ಗಣೇಶನ ದೇವ ಮೂರ್ತಿ ಇಲ್ಲಿನ ಧ್ವಂಸ ಮಾಡಿದ್ದಾರೆ. ಈ ಇಸ್ಲಾಂ ದಾಳಿಕೋರರು ಸರ್ವನಾಶ ಮಾಡಿದ್ದಾರೆ. ಏನ್ ಮಾಡ್ಬೇಕು, ನಮ್ಮ ಭಾರತದ ಕರ್ಮ, ಎಲ್ಲ ಕಡೆ ಧ್ವಂಸ. ಇದು ನೋಡಿ, ಇದೊಂದು ದೇವಸ್ಥಾನ. ಸೊ ಈಗ ನಾವು ಕೆಳಗಡೆ ಇಳಿತಾ ಇದ್ದೀವಿ. ಸೊ ಇಲ್ಲೇ ಕೆಳಗೆ ಇಳಿತಾ ನಾವು ಇಲ್ಲಿ ಬಂದಿದ್ದೇವೆ. ಇಲ್ಲಿ ನಮಸ್ತೆ ಮೇಡಮ್, ನಮಸ್ಕಾರ. ಇಲ್ಲಿ ಅಮ್ಮ ಲಕ್ಷ್ಮೀದೇವಿ ಶಾಸ್ತ್ರಿ ಇದ್ದಾರೆ. ಆ ನೀವು ನಲವತ್ತು ವರ್ಷದಿಂದ ಎಲ್ಲೋರ ದೇವಸ್ಥಾನಕ್ಕೆ ಬಂದು ನೋಡ್ಬೇಕಂತ ನೀವು ಅನ್ಕೊಂಡಿದ್ರಿ, ಹೌದಾ? ಹಾ, ಅವಾಗ ಏನಾಯ್ತು ಸ್ವಲ್ಪ ಹೇಳಿ.
ನಾನು ಆಗ ಪ್ರೈಮರಿ ಸ್ಕೂಲಿನ ಎಚ್ ಎಂ ಇದ್ದೆ.
ಹಾ
ಹೈಸ್ಕೂಲ್ನವರು ಪ್ರೈಮರಿಯವರ ಜೊತೆ ಮಕ್ಕಳನ್ನ ಕರ್ಕೊಂಡು ಈ ಎಲ್ಲೋರಾ ಅಜಂತಕ್ಕೆ ಪ್ರಯಾಣ ಹೊರಟಿದ್ರು.
ಹಾ ಯಾರು ಕರ್ಕೊಂಡು ಹೋದ್ರು?
ಆ ಗುಲ್ದಾಸ್ ಸಾರಿ ತಿಮ್ ಕೆ ತಿಮ್ಮಾರೆಡ್ಡಿ ಅವರು ಎರಡು ಬಸ್ಸು ಮಾಡಿದ್ರು.
ಕೆ ತಿಮ್ಮಾರೆಡ್ಡಿ ಬಸ್ಸಲ್ಲಿ. ಹಾ
ಅವ್ರು ಕರ್ಕೊಂಡು ಬಂದ್ರು.
ಹಾ
ಅವರೆಲ್ಲರ ಜವಾಬ್ದಾರಿ ನನ್ನ ಮೇಲೆ ಇರೋದ್ರಿಂದ ನಾನು ಪ್ರಯಾಣಕ್ಕೆ ಬರುವುದಾಗ್ಲಿಲ್ಲ.
ಹ್ಮ್ ಹಾ ನೀವು ಎಚ್ ಎಂ ಇದ್ರಿ ಅವಾಗ?
ನಾನು ಪ್ರೈಮರಿ ಸ್ಕೂಲಿನ ಎಚ್ ಎಂ ಇದ್ದೆ.
Okay okay.
ಆ ಎಲ್ಲರಿಗೂ ಸುರಕ್ಷಿತವಾಗಿ ಕಳಿಸ್ಕೊಟ್ಟು ಕೊಡೋದು, ಆಮೇಲೆ ಅವ್ರು ಬಂದ ಮೇಲೆ ಸುರಕ್ಷಿತವಾಗಿ ನೋಡ್ಕೊಳ್ಳೋದು ನನ್ನ ಕೆಲಸ ಆಗಿತ್ತು.
ಹಾ ಹಾ ಹಾ
ಹಾಗಾಗಿ ನಾನು ಬರ್ಲಿಕ್ಕಾಗ್ಲಿಲ್ಲ.
ಹಾ
ಆದ್ದರಿಂದ ಈಗ ನನಗೆ ಎಪ್ಪತ್ತೈದು ವರ್ಷ.
ಹಾ
ಈಗ ನನ್ನ ಮಗ ಕರ್ಕೊಂಡು ಬಂದಿದ್ದಾನೆ ವಿಶ್ವನಾಥ.
ಹಾ ಮತ್ತೆ ಯಾರ್ಯಾರು ಬಂದಿರಿ ಜೊತೆ?
ಆದ್ರೆ ನಾನು ಏನು ಹೇಳೋದಂದ್ರೆ,
ಹಾ ಹಾ
ಇಂಥ ಎಲ್ಲ ಮಹತ್ವವಾದಂತಹ ತಿರುಗಾಡಿ ನೋಡುವಂತಹವುಗಳನ್ನ ನಾವು ಹರೇ ಇದ್ದಾಗಲೇ ನೋಡ್ಬೇಕು.
ಹಾ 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 ಹಾ
ಈಗ ಬರುವಂತ ಸಮಯ ನಮ್ದು ಸರಿಯಾದದಲ್ಲ.
ಹಾ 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 ಹಾ
ಹಾಗಾಗಿ ನಾನು ಕೆಲವು ಮುಖ್ಯವಾದವುಗಳನ್ನ ಅಷ್ಟೇ ನೋಡದೆ, ಈ ಬೌದ್ಧ ಗುಹೆಗಳನ್ನ ಎಲ್ಲವನ್ನ ನೋಡ್ಲಿಕ್ಕಾಗ್ಲಿಲ್ಲ.
ಓಕೆ. ಹಾ
ಆದ್ರೆ ಎಲ್ಲೋರದಲ್ಲಿ ಈ ಕೈಲಾಸ ದೇವಾಲಯದ ಪ್ರತಿಯೊಂದನ್ನು ನಾನು ನೋಡಿದೆ.
ಹಾ
ಬಹಳ ಸಂತೋಷ ಆಯ್ತು. ನಾನು ಬಂದಿದ್ದಕ್ಕೂ ಸಾರ್ಥಕ ಆಯ್ತು.
Thank you madam, ಧನ್ಯವಾದ. ಸೊ ಇದು ಗೆಳೆಯರೇ, ನಾವೀಗ ನಮ್ಮ ಪ್ರಯಾಣ ಮುಗಿಸ್ತಾ ಇದ್ದೀವಿ. ಈಗ ಮುಗಿಸ್ಕೊಂಡು, ಇದು ಇಪ್ಪತ್ತು ರೂಪಾಯಿ ಮೇಲಿರುವ ಒಂದು ಸ್ತಂಭ ಇದು. ಈಗ ಮುಗಿಸ್ಕೊಂಡು ನಾವು ಕೆಳಗಡೆ ಹೋಗ್ತಾ ಇದ್ದೀವಿ.